ಮಡಿಲ ಮೀಡಿಯಾಗಳಲ್ಲಿ, IT ಸೆಲ್ಗಳಲ್ಲಿ ಆರ್ಥಿಕತೆ ಕುರಿತ ಅಬ್ಬರದ ಪ್ರಚಾರಕ್ಕೂ ನಿಜವಾದ ಅಂಕಿಅಂಶಗಳಿಗೂ ಅದೆಷ್ಟು ಅಜಗಜಾಂತರ ಇದೆ. ಜಗತ್ತಿನ ಪ್ರಮುಖ ಹಣಕಾಸು ಸಂಸ್ಥೆಗಳೇ ದೇಶದ ಆರ್ಥಿಕ ಡೇಟಾ ಸರಿ ಇಲ್ಲ ಅಂತ ಪ್ರಶ್ನೆ ಮಾಡಿದಾಗ ದೇಶದ ಆರ್ಥಿಕತೆ ವಿಷಯದಲ್ಲಿ ಅದು ಏನನ್ನ ಸೂಚಿಸುತ್ತೆ? $4 ಟ್ರಿಲಿಯನ್ ಆರ್ಥಿಕತೆ, $5 ಟ್ರಿಲಿಯನ್ ಆರ್ಥಿಕತೆ ಅಂತೆಲ್ಲ ಇಲ್ಲಿ ಕೊಚ್ಕೊಳ್ಳೋದಿಕ್ಕೂ ವಾಸ್ತವಕ್ಕೂ ಸಂಬಂಧನೇ ಇಲ್ಲದೆ ಇದ್ದಾಗ ದೇಶದ ಆರ್ಥಿಕತೆ ನಿಜವಾಗಿಯೂ ಏನಾಗಿದೆ ಇವತ್ತು? ಜಗತ್ತು ನಿಮ್ಮ GDP data ವಿಶ್ವಾಸಾರ್ಹ ಅಲ್ಲ ಅಂತ ಹೇಳುವಾಗ, ಗ್ರೇಡ್ ಸಿ ಅನ್ನ ಪಡೆದಾಗ ಇಲ್ಲಿ ನಿಜವಾದ ಅಭಿವೃದ್ಧಿ ಅನ್ನೋದು ಎಲ್ಲಿದೆ? ಉಳಿತಾಯ ಇಲ್ಲವಾಗಿ ಕ್ರೆಡಿಟ್ ಕಾರ್ಡ್ ಸಾಲ ಹೊರೆ ಹೆಚ್ಚಾಗ್ತಾ ಜನರು ಹೈರಾಣಾಗಿರುವಾಗ ಸರ್ಕಾರ ಯಾವುದ್ರ ಬಗ್ಗೆ ಹೆಮ್ಮೆ ಪಡ್ತಾ ಇದೆ? ಫಾಸ್ಟೆಸ್ಟ್, ಬಿಗ್ಗೆಸ್ಟ್, ಇಡೀ ವಿಶ್ವದಲ್ಲೇ ಮೂರನೇ ಸ್ಥಾನ ಅಂತೆಲ್ಲ ಮಡಿಲ ಮೀಡಿಯಾಗಳು, IT ಸೆಲ್ಗಳು ಹೇಳುವಾಗ ನಿಜವಾದ ಅಂಕಿಅಂಶಗಳ ಬಗ್ಗೆ IMF ಏನ್ ಹೇಳ್ತಾ ಇದೆ? ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂದ್ರೆ IMFನ ಇತ್ತೀಚಿನ ವರದಿ ಎತ್ತಿರುವಂತಹ ಬಹಳ ಗಂಭೀರ ಪ್ರಶ್ನೆಗಳಿವು. ಇವುಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇಂಥ ಪ್ರಶ್ನೆಗಳನ್ನ ಕೇಳುವಂಥ ನಿಮ್ಮ VarthaBharati ಚಾನೆಲ್ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿಯನ್ನ ಕೊಡ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೆ ಏನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೂ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಸರ್ಕಾರ ಹೇಳ್ಕೊಳ್ತಾ ಇರೋದನ್ನ ನೋಡಿದ್ರೆ ಭಾರತದ ಆರ್ಥಿಕತೆ $4 ಟ್ರಿಲಿಯನ್ ಗಡಿಯನ್ನ ದಾಟಿದ್ದು ಇನ್ನೇನ್ ಕೆಲವೇ ವರ್ಷಗಳಲ್ಲಿ $5 ಟ್ರಿಲಿಯನ್ ಅನ್ನ ಮುಟ್ಟುತ್ತೆ. ಬಡತನದಿಂದ ಲಕ್ಷಾಂತರ ಜನರನ್ನ ಹೊರತರುವಂತ ಮಾತುಗಳನ್ನ ಹೇಳಲಾಗ್ತಾನೆ ಇದೆ. 2047ರ ವೇಳೆಗೆ ವಿಕಸಿತ ಭಾರತದ ಬಗ್ಗೆ ಸತತ ಭಾಷಣಗಳ ಮಹಾಪೂರನೇ ಇದೆ. ಸರ್ಕಾರದ ಪ್ರಕಟಣೆಗಳು, ಸಚಿವರ ಭಾಷಣಗಳು ಮತ್ತೆ ಅದೇ ಸರ್ಕಾರದ ಅಂಕಿಅಂಶಗಳ ಮೂಲಕ ಇವೆಲ್ಲವನ್ನ ಕಣ್ಣಿಗೆ ಕಟ್ಟೋ ಹಾಗೆ ಬಿಂಬಿಸ್ತಾ ಅತ್ಯಂತ ಎಚ್ಚರಿಕೆಯಿಂದ ಇದನ್ನೆಲ್ಲ ಪ್ರಚಾರ ಮಾಡಲಾಗಿದೆ. ಆದ್ರೆ ವಾಸ್ತವ ಬೇರೆನೇ ಇದೆ ಅನ್ನೋದು ಆತಂಕಕಾರಿ ವಿಷಯ. ಯಾವುದನ್ನ ಸರ್ಕಾರ ಬಹಳ ದೊಡ್ಡದಾಗಿ ಹೇಳ್ತಾ ಇದೆಯೋ ಅದರ ವಿಶ್ವಾಸಾರ್ಹತೆಯ ಬಗ್ಗೆನೇ ದೇಶದಲ್ಲಿ ಅಲ್ಲ, ಜಾಗತಿಕ ಹಣಕಾಸು ಸಂಸ್ಥೆಗಳ ಪ್ರಶ್ನೆ ಮಾಡ್ತಾ ಇವೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂದ್ರೆ IMFನ ಇತ್ತೀಚಿನ ವರದಿ ಭಾರತದ ಡೇಟಾವನ್ನ ಗ್ರೇಡ್ ಸಿ ಅಂತ ಗುರುತಿಸಿದೆ. ಅದು ಮಾತ್ರ ಅಲ್ಲದೆ ಅಂತಹ ಡೇಟಾವನ್ನ ಕೊಡೋದ್ರ ಹಿಂದಿನ ವಿಧಾನವನ್ನೇ ಬಹಿರಂಗವಾಗಿ ಪ್ರಶ್ನೆ ಮಾಡಿದೆ. ಇದು ವ್ಯವಸ್ಥಿತವಾಗಿ ರಚಿಸಲಾದಂತಹ ಸಮೃದ್ಧಿಯ ಪ್ರಚಾರ ಆಳದಲ್ಲಿ ಪೊಳ್ಳಾಗಿದೆ ಅನ್ನುವಂಥ ಆತಂಕಕಾರಿ ಸತ್ಯವನ್ನ ತೋರಿಸುತ್ತೆ. ಇದು ಭಾರತದ ಆರ್ಥಿಕತೆಯ ಸಮಗ್ರತೆಗೆ ಒಂದು ದೊಡ್ಡ ಸವಾಲಾಗಿದೆ. ಅದರ ದೇಶೀಯ ನೀತಿ, ಅಂತಾರಾಷ್ಟ್ರೀಯ ಸ್ಥಾನಮಾನ, ಸರ್ಕಾರ ಮತ್ತದರ ನಾಗರಿಕರ ನಡುವಿನ ಮೂಲಭೂತ ನಂಬಿಕೆಯ ಮೇಲೆ ಖಂಡಿತವಾಗಿಯೂ ಇದು ಪರಿಣಾಮ ಬೀರುತ್ತೆ. ಸರ್ಕಾರದ ಆರ್ಥಿಕ ಘೋಷಣೆಗಳು ನಿರಂತರ ಏರುಗತಿಯ ಬಗ್ಗೆ ಪುಂಖಾನುಪುಂಖವಾಗಿ ಹೇಳ್ತಾ ಇವೆ.
ಇತ್ತೀಚಿನ ರಾಷ್ಟ್ರೀಯ ಸಂಖ್ಯಾಶಾಸ್ತ್ರೀಯ ಕಚೇರಿ ಅಂದ್ರೆ NSO data July September ತ್ರೈಮಾಸಿಕದಲ್ಲಿ 8.2% GDP ಬೆಳವಣಿಗೆಯನ್ನು ಘೋಷಣೆ ಮಾಡಿದೆ. 6 ತ್ರೈಮಾಸಿಕಗಳಲ್ಲೇ ಅತ್ಯಧಿಕ ಅಂತ ಒತ್ತಿ ಹೇಳಲಾಗ್ತಾ ಇದೆ. ಅಭಿವೃದ್ಧಿ ವೇಗವಾಗಿದೆ, ಇನ್ನಷ್ಟು ವೇಗಗೊಳ್ಳಲಿದೆ ಅಂತೆಲ್ಲ ಬಿಂಬಿಸಲಾಗಿದೆ. ಆದ್ರೆ IMF ವಾರ್ಷಿಕ ವರದಿ ಇದೆಲ್ಲ ಕಥೆಯ ಬಲೂನಿಗೆ ಸೂಜಿ ಚುಚ್ಚಿದೆ. ಭಾರತದ GDP ಡೇಟಾವನ್ನೇ ಅದು ಮೋಸದ್ದು, ಸಂಪೂರ್ಣವಾಗಿ ತಪ್ಪು ಮತ್ತೆ ಸರಿಯಾದ ಆಧಾರವನ್ನು ಅದು ಹೊಂದಿಲ್ಲ ಅಂತ ಹೇಳಿದೆ. ಈ ವಿಧಾನನೇ ದೋಷಪೂರಿತವಾಗಿದ್ದು ಎಲ್ಲಾ ಡೇಟಾ ಬಗ್ಗೆ ತುರ್ತು ತನಿಖೆಯ ಅಗತ್ಯ ಇದೆ ಅಂತ ಕೂಡ ಅದು ವಾದಿಸಿದೆ. ಭಾರತದ ಡೇಟಾವನ್ನ ಅದು ಗ್ರೇಡ್ ಸಿ ಅಂತ ನೋಡಿದೆ. ಲಭ್ಯ ಇರುವ ಡೇಟಾದಲ್ಲಿನ ಕೊರತೆಗಳು GDP ಲೆಕ್ಕಪತ್ರ ನಿರ್ವಹಣೆ ವಿಷಯದಲ್ಲಿ ಕಳಪೆ ಮಟ್ಟದ ನಿಯಂತ್ರಣ ಮತ್ತೆ ಕಾರ್ಯವಿಧಾನದ ಕಾರಣಕ್ಕಾಗಿ ಗ್ರೇಡ್ ಸಿ ಅನ್ನು ಕೊಡಲಾಗಿದೆ. ಭಾರತದ ಆರ್ಥಿಕ ದತ್ತಾಂಶಕ್ಕೆ ಸರಿಯಾದ ಆಧಾರವಿಲ್ಲದಿರೋದನ್ನ ಇಲ್ಲಿ ಸ್ಪಷ್ಟವಾಗಿ ಎತ್ತಿ ತೋರಿಸೋ ಮೂಲಕ ಕಳೆದ ವರ್ಷ ಕೂಡ ಗ್ರೇಡ್ ಸಿ ಅನ್ನ ಕೊಡಲಾಗಿತ್ತು. ಅದರ ಬಗ್ಗೆ IMF ವರದಿ ಈಗ ಸ್ಪಷ್ಟವಾಗಿ ಎತ್ತಿ ತೋರಿಸುತ್ತೆ. ಸರಿಪಡಿಸೋದಕ್ಕೆ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೆ ಇರೋದು ದೌರ್ಬಲ್ಯಗಳನ್ನ ಮರೆಮಾಚುವಂತಹ ಉದ್ದೇಶಪೂರ್ವಕ ಪ್ರಯತ್ನ ಆಗಿದೆ ಅಂತ ಆ ಒಂದು ವರದಿ ಸೂಚಿಸುತ್ತೆ. ಇಲ್ಲಿ ಮತ್ತೆ ಮತ್ತೆ ಕೊಡಲಾಗ್ತಾ ಇರುವಂತಹ ಇಂಥ ಎಚ್ಚರಿಕೆಗಳನ್ನ ನಿರ್ಲಕ್ಷ್ಯ ಮಾಡಿದ್ರೆ ಆರ್ಥಿಕ ವಾಸ್ತವವನ್ನು ಪ್ರತಿಬಿಂಬಿಸುವ ಬದಲು ರಾಜಕೀಯ ನಿರೂಪಣೆಗಾಗಿ ಡೇಟಾವನ್ನೇ ತಿರುಚಲಾಗ್ತಾ ಇದೆ ಅನ್ನುವಂಥ ಅನುಮಾನನೇ ಇನ್ನಷ್ಟು ಹೆಚ್ಚಾಗುತ್ತೆ. IMF ಎತ್ತಿ ತೋರಿಸುವಂತಹ ವ್ಯತ್ಯಾಸಗಳು ಕಳವಳಕಾರಿಯಾಗಿವೆ. ವೆಚ್ಚ ಮತ್ತೆ ಬೆಲೆ ಏರಿಕೆ ಡೇಟಾವನ್ನ ನೋಡುವಾಗ ಇಲ್ಲಿ ಸ್ಪಷ್ಟವಾದಂತಹ ಹೊಂದಾಣಿಕೆ ಇಲ್ಲ. ಇದಲ್ಲದೆ ಅಸಂಘಟಿತ ವಲಯದ ಡೇಟಾ ಅಸ್ಪಷ್ಟವಾಗಿಯೇ ಉಳಿದಿದೆ. 2019ರಲ್ಲಿ ಭಾರತದ GDP 2.83 trillion dollar ಆಗಿತ್ತು. ಕೋವಿಡ್ ಪೀಡಿತ 2020-21 ಆರ್ಥಿಕ ವರ್ಷದಲ್ಲಿ 2.67 ಟ್ರಿಲಿಯನ್ ಡಾಲರ್ಗೆ ಕುಸಿತು ಅದು. ಅದಾದ ನಂತರ ಸರ್ಕಾರ 9.7% ಬೆಳವಣಿಗೆ ದರ ಅಂತ ಹೇಳ್ಕೊಂಡಿದೆ. 2.67 ಟ್ರಿಲಿಯನ್ ಡಾಲರ್ ಆಧಾರದ ಮೇಲೆ 9.7% ಬೆಳವಣಿಗೆ ಸುಮಾರು 2.93 ಟ್ರಿಲಿಯನ್ ಡಾಲರ್ GDP ಆಗುತ್ತೆ ಅಂತ ಲೆಕ್ಕಾಚಾರವನ್ನ ಮಾಡಲಾಗತ್ತೆ. ಆದ್ರೆ ಇಲ್ಲಿ ತೋರಿಸಲಾದಂಥ 2021-22 ಅಧಿಕೃತ ಅಂಕಿಅಂಶಗಳು ಇದ್ದಕ್ಕಿದ್ದ ಹಾಗೆ 3.17 ಟ್ರಿಲಿಯನ್ ಡಾಲರ್ಗೆ ಏರಿದೆ. ಅಂದ್ರೆ ಸುಮಾರು 244 ಬಿಲಿಯನ್ ಡಾಲರ್ ಜಿಗಿತ ಇದು. ಇದು ವಿವರಿಸಲಾಗದಂಥ ಜಿಗಿತ ಆಗಿದೆ. ಇದು ಸಂಪೂರ್ಣ ಅಂಕಿಅಂಶಗಳ ವಿಷಯದಲ್ಲೇನೆ ಅನುಮಾನವನ್ನು ಹುಟ್ಟಾಕತ್ತೆ. ಅಂಕಿಅಂಶಗಳ ಆಟದ ಮೂಲಕ ಇಲ್ಲಿ ತೋರಿಸಲಾಗ್ತಾ ಇರುವಂತಹ ಸಮೃದ್ಧಿಯ ಅಧಿಕೃತ ರೂಪಣೆನೇ ಒಂದಾದ್ರೆ ಸಾಮಾನ್ಯ ಭಾರತೀಯರ ಜೀವಂತ ವಾಸ್ತವಗಳೇ ಬೇರೆಯಾಗಿವೆ. ಇವೆರಡರ ನಡುವೆ ಸಂಬಂಧನೇ ಇಲ್ಲದಂತ ಒಂದು ವ್ಯತ್ಯಾಸ ಕಾಣುತ್ತೆ ಇಲ್ಲಿ. ಸರ್ಕಾರ ಉತ್ಪಾದನಾ ಬೆಳವಣಿಗೆ ಮತ್ತೆ ಹೆಚ್ಚಾಗ್ತಾ ಇರುವಂತಹ ಬಳಕೆಯ ಬಗ್ಗೆ ಕಥೆಯನ್ನ ಕಟ್ಟಿ ಪ್ರಚಾರ ಮಾಡ್ತಾ ಇದ್ರೆ ಸತ್ಯ ಬೇರೆನೇ ಇದೆ. ಅದು ವ್ಯಾಪಕ ಆರ್ಥಿಕ ಸಂಕಷ್ಟದ ಬಗ್ಗೆ ಹೇಳ್ತಾ ಇದೆ. ಇಲ್ಲಿ ಸರಾಸರಿ ನಾಗರಿಕರ ಉಳಿತಾಯ ಕುಸಿದಿದೆ, ಸಾಲದ ಮೇಲಿನ ಅವಲಂಬನೆ ಹೆಚ್ಚಾಗಿದೆ. 3 ಲಕ್ಷ ಕೋಟಿಗೂ ಹೆಚ್ಚು ಕ್ರೆಡಿಟ್ ಕಾರ್ಡ್ ಸಾಲ ಬಾಕಿ ಇದೆ. ಇದರಲ್ಲಿ ಮೂರನೇ ಒಂದು ಭಾಗ ಪಾವತಿಯಾಗದೇನೆ ಉಳ್ಕೊಂಡಿದೆ. ಸರಾಸರಿ ಸಂಘಟಿತ ವಲಯದ ವೇತನ 22,000 ಇರುವಂತಹ ದೇಶದಲ್ಲಿ ಸರಾಸರಿ ಕ್ರೆಡಿಟ್ ಕಾರ್ಡ್ ಬ್ಯಾಲೆನ್ಸ್ 33,000 ಇದೆ. ಜನರು ತಮ್ಮ ಆದಾಯದ ಮಿತಿಯನ್ನು ಮೀರಿ ಬದುಕ್ತಾ ಇದ್ದಾರೆ. ವಿವೇಚನೆಯ ಖರ್ಚಿಗಿಂತ ಸಾಲ ಮಾಡಿ ಶೋಕಿ ಮಾಡ್ತಾ ಇರೋದು ನಮಗೆ ಕಾಣಿಸ್ತಾ ಇದೆ.
ವೈಯಕ್ತಿಕ ಸಾಲಗಳ ಮೇಲಿನ ಡಿಫಾಲ್ಟ್ ದರ 44% ರಷ್ಟಿರೋದು ಆತಂಕಕಾರಿಯಾಗಿದೆ. ಈಗ ಹೆಚ್ಚುತ್ತಾ ಇರುವಂತಹ ಒತ್ತಡ ಎಷ್ಟೋ ಜನರನ್ನ ಆತ್ಮಹತ್ಯೆ ಕಡೆಗೆ ತಳ್ತಾ ಇದೆ. ಒಂದು ದೇಶ ಆರ್ಥಿಕ ಉತ್ಕರ್ಷ ಮತ್ತೆ ವೈಯಕ್ತಿಕ ಹಣಕಾಸು ಬಿಕ್ಕಟ್ಟನ್ನ ಒಂದೇ ಹೊತ್ತಲ್ಲಿ ಹೇಗೆ ಕಾಣೋದಕ್ಕೆ ಸಾಧ್ಯ ಇದೆ? GDP 60% ರಷ್ಟಿರುವ ಮತ್ತೆ ತ್ರೈಮಾಸಿಕದಿಂದ ತ್ರೈಮಾಸಿಕಕ್ಕೆ ಗಮನಾರ್ಹ ಹೆಚ್ಚಳವನ್ನು ತೋರಿಸುವಂತಹ ಅಧಿಕೃತ ಹೇಳಿಕೆಗಳು ಪೊಳ್ಳು ಅನ್ನೋದು ಬಯಲಾಗಿದೆ. ಇಲ್ಲಿ ಎಲ್ಲಾನು ಅಭದ್ರ ಅಡಿಪಾಯದ ಮೇಲಿದೆ ಅಂತ IMF ಸೂಚಿಸಿದೆ. ಇನ್ನು ಕಾರ್ಮಿಕ ದತ್ತಾಂಶ 2015ಕ್ಕಿಂತನೂ ಹಿಂದಿನ ಸಮೀಕ್ಷೆಗಳು ಅಪಾರದರ್ಶಕ ವಿಧಾನಗಳು ಮತ್ತೆ ಅಸಂಘಟಿತ ವಲಯದ ಅಸಮರ್ಪಕ ಚಿತ್ರಣದ ಬಗ್ಗೆ IMF ವರದಿ ಟೀಕೆ ಮಾಡುತ್ತೆ. ಇಲ್ಲಿ ಭಾರತದ ಜನಗಣತಿ ದತ್ತಾಂಶ ಇನ್ನೂ ಹೆಚ್ಚಾಗಿ 2011ರ ಅಂಕಿಅಂಶಗಳನ್ನೇ ಅವಲಂಬಿಸಿದೆ ಅನ್ನೋದು ಕೂಡ ಇದೆಲ್ಲದಕ್ಕೂ ಮತ್ತಷ್ಟು ಪುಷ್ಟಿಯನ್ನು ಕೊಡುತ್ತೆ. ನೀತಿ ಆಯೋಗದ ಸದಸ್ಯರು ಸೂಚಿಸುವ ಹಾಗೆ ಸರ್ಕಾರ ಜನಸಂಖ್ಯೆಯ ಬಗ್ಗೆ ಮೂಲಭೂತ ತಿಳುವಳಿಕೆಯನ್ನ ಹೊಂದಿದ್ದಾಗ ಸಾರ್ವತ್ರಿಕ ಸಾಮಾಜಿಕ ಭದ್ರತೆಯನ್ನು ಒದಗಿಸೋದಾಗಿ ಹೇಗೆ ಹೇಳ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ? ಉದ್ಯೋಗ, ಆದಾಯ ಮತ್ತೆ ಸಾಮಾಜಿಕ ರಚನೆಗಳ ಬಗ್ಗೆ ನಿಖರವಾದ ನವೀಕೃತ ಡೇಟಾ ಇಲ್ಲದೇ ಇದ್ರೆ ಯಾವುದೇ ನೀತಿ ಹಸ್ತಕ್ಷೇಪ ಎಷ್ಟೇ ಸದುದ್ದೇಶದಿಂದ ಕೂಡಿದ್ರೂ ಕೂಡ ಸಮರ್ಥನೀಯವಾಗೋದಿಲ್ಲ ಮತ್ತೆ ಏನೋ ಆಗೋ ಬದಲು ಇನ್ನೇನೋ ಆಗಬಹುದು. IMFನಂಥ ಅಂತಾರಾಷ್ಟ್ರೀಯ ಸಂಸ್ಥೆ ಸರ್ಕಾರದ ಆರ್ಥಿಕ ಅಂಕಿಅಂಶಗಳನ್ನ ಇಲ್ಲಿ ಬಹಿರಂಗವಾಗಿ ಪ್ರಶ್ನೆ ಮಾಡಿದಾಗ ಅದು ಡೇಟಾ ಮಾತ್ರ ಅಲ್ಲದೇನೆ ಸರ್ಕಾರದ ವಿಶ್ವಾಸಾರ್ಹತೆಯನ್ನೇ ಇಲ್ಲಿ ಪ್ರಶ್ನೆಗೀಡು ಮಾಡುತ್ತೆ. ಸಾರ್ವಜನಿಕರ ವಿಶ್ವಾಸ ಕಡಿಮೆ ಆಗುತ್ತೆ. ವಿಕಸಿತ ಭಾರತದ ಕಥೆ ಸುಳ್ಳು ಅನ್ನುವಂಥ ಅನುಮಾನಕ್ಕೆ ಅದು ಎಡೆ ಮಾಡಿಕೊಡುತ್ತೆ. ಈ ಪಾರದರ್ಶಕತೆ ಕೊರತೆ ವಿದೇಶಿ ಹೂಡಿಕೆ ಕೂಡ ತಗ್ಗೋದಿಕ್ಕೆ ಕಾರಣ ಆಗುತ್ತೆ. ಭಾರತದ ಡೇಟಾ ವಿಶ್ವಾಸಾರ್ಹ ಅಲ್ಲ ಅಂತ IMFನಂತಹ ಸಂಸ್ಥೆನೇ ಹೇಳಿದಾಗ ಅಂತಾರಾಷ್ಟ್ರೀಯ ಹೂಡಿಕೆದಾರರು ದೇಶದಲ್ಲಿ ಹೂಡಿಕೆಗೆ ಬರೋದಕ್ಕೆ ಹೇಗೆ ಸಾಧ್ಯ? ವಿದೇಶಿ ಹೂಡಿಕೆದಾರರು ಇತ್ತೀಚೆಗೆ ಭಾರತೀಯ ಶೇರ್ ಮಾರುಕಟ್ಟೆಯಿಂದ ಹಿಂದೆ ಸರಿದಿರೋದ್ರಿಂದ ಏನಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಿರುವಂತಹ ಸಂಗತಿನೇ ಆಗಿದೆ. ಈ ಬಿಕ್ಕಟ್ಟು ಹೊಣೆಗಾರಿಕೆಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಕಳೆದ ವರ್ಷ IMF ನೀಡಿದಂತಹ ಎಚ್ಚರಿಕೆಗಳನ್ನ ಯಾಕೆ ನಿರ್ಲಕ್ಷ್ಯ ಮಾಡಲಾಯಿತು? ಅಂಕಿಅಂಶಗಳ ವ್ಯವಸ್ಥೆ ಸುಧಾರಣೆಗೆ, ಸಮೀಕ್ಷೆಗಳನ್ನ ನವೀಕರಣಕ್ಕೆ ಯಾಕೆ ಯಾವುದೇ ಸಂಘಟಿತ ಪ್ರಯತ್ನಗಳು ನಡೆದಿಲ್ಲ? IMF ಈಗ ಈ ರೀತಿ ಹೇಳಿರೋದ್ರ ಬಗ್ಗೆ ದೇಶೀಯ ಮಾಧ್ಯಮಗಳು, ಸಂಸ್ಥೆಗಳು ಮತ್ತೆ ವಿರೋಧ ಪಕ್ಷ ಕೂಡ ಮೌನವಾಗಿರೋದು ಒಳ್ಳೆಯದಲ್ಲ. ಭಾರತ ಅಮೂಲಾಗ್ರ ಪಾರದರ್ಶಕತೆಯನ್ನು ಅಳವಡಿಸ್ಕೊಳ್ಬೇಕು ಮತ್ತೆ ಅದರ ಅಂಕಿಅಂಶಗಳ ಮೂಲ ಸೌಕರ್ಯದ ಸಮಗ್ರ ಸುಧಾರಣೆಗಳನ್ನ ಕೈಗೊಳ್ಳಬೇಕು. IMF ಹೇಳಿರೋದು ಟೀಕೆಯನ್ನು ಮೀರಿ ದೊಡ್ಡ ಸುಧಾರಣೆಗೆ ಒಂದು ಮಾರ್ಗಸೂಚಿಯಾಗಿದೆ ಇದು. ಇದನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ಜಾಗತಿಕ ಹಣಕಾಸು ಸಮುದಾಯದಲ್ಲಿ ಭಾರತವನ್ನು ಪ್ರತ್ಯೇಕಿಸುವಂತಹ ಅಪಾಯ ಇದೆ. ಇದು ಮಾತ್ರ ಅಲ್ಲದೆ ವಾಸ್ತವದಿಂದ ಹೆಚ್ಚು ದೂರ ಆಗ್ತಾ ಇರುವಂತಹ ದೇಶೀಯ ಆರ್ಥಿಕ ನಿರೂಪಣೆ ಅಂತ ಕೂಡ ನೋಡೋದೇನೆ ರೂಢಿಯಾಗ್ಬಿಡ್ಬಹುದು. ಇದು ಇನ್ನೂ ಕೂಡ ದೊಡ್ಡ ಅಪಾಯ. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.